ಹಲೋ ಸ್ನೇಹಿತರೆ, welcome back to G S kitchen vlog and creations. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಯಲ್ಲಿ ಅಂದರೆ ಅಡುಗೆ ಮನೆಯಲ್ಲಿ ಯೂಸ್ ಆಗುವಂಥ ಕೆಲವೊಂದು ಯೂಸ್ಫುಲ್ ಟಿಪ್ಸ್ಗಳನ್ನ ಕೊಡಬೇಕು ಅಂತಂದು ಹೇಳ್ಬಿಟ್ಟು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಇಲ್ಲಿ ನಾನು ಶುಗರ್ ಅಥವಾ ಸಕ್ಕರೆನ ತಗೊಂಡು ಇಲ್ಲಿ ಒಂದು ಬಾಕ್ಸ್ಗೆ ಹಾಕೋತಾ ಇದ್ದೀನಿ. ಸ್ನೇಹಿತರೆ, ಯಾವುದಾದ್ರೂ ಸ್ವೀಟ್ ಇರ್ಬೋದು ಅಥವಾ ಈ ಥರ ಸ್ವೀಟ್ ಇರೋವಂಥ ಸಕ್ಕರೆ, ಬೆಲ್ಲ ಯಾವುದಾದ್ರೂ ನಾವು ಈ ಥರ ಬಾಕ್ಸ್ಗಳಿಗೆ ಹಾಕಿ ಇಟ್ಟಾಗ ಅದರೊಳಗಡೆ ಚಿಕ್ಕ ಚಿಕ್ಕ ಇರುವೆಗಳು ಅಥವಾ ನಮ್ಮ ಕಡೆ ಸೀಮೆ ಅಂತ ಕೂಡ ಕರೀತಾರೆ, ಆ ಥರ ಇರುವೆಗಳು ಬಂದು ಸೇರ್ಕೊಂಡ್ಬಿಡುತ್ತೆ. ನಾವು ಇರುವೆಗಳನ್ನ ಅವಾಯ್ಡ್ ಮಾಡಬೇಕು ಅಂತಂದರೆ ಈ ಥರ ಒಂದು ನಾಲ್ಕರಿಂದ ಐದು ಲವಂಗನ ಹಾಕಿ ಇಡೋದ್ರಿಂದ ಇರುವೆಗಳು ಬರೋದಿಲ್ಲ. ಸ್ವೀಟ್ ಬಾಕ್ಸ್ಗೆ ಏನಾದರೂ ಹಾಕಬೇಕು ಅಂತಂದರೆ ಒಂದು ಏಳರಿಂದ ಎಂಟು ಲವಂಗನ ಹಾಕಿ ಸ್ವೀಟ್ ಬಾಕ್ಸ್ನ ಮುಚ್ಚಿಡಿ. ಯಾವುದೇ ಕಾರಣಕ್ಕೂ ಒಂದು ಇರುವೆ ಕೂಡ ಅದರ ಹತ್ರನೂ ಕೂಡ ಸುಳಿಯೋದಿಲ್ಲ ಸ್ನೇಹಿತರೆ. ಈ ಟಿಪ್ಸ್ನ ಒಂದು ಸರಿ ಟ್ರೈ ಮಾಡಿ ನೋಡಿ. ಅದಾದಮೇಲೆ ನಾವು ಹಾಲನ್ನ ಕಾಯಿಸಿರ್ತೀವಿ ಮನೇಲಿ. ಹಾಲನ್ನ ಕಾಯಿಸಿಟ್ಟಾಗ ಯಾವುದಾದ್ರೂ ಒಂದು ಟೈಮ್ ಅದನ್ನು ಬಿಸಿ ಮಾಡೋದನ್ನು ಮರೆತೋಗ್ಬಿಡ್ತೀವಿ. ಅಂಥ ಟೈಮಲ್ಲಿ ನಮಗೆ ಹಾಲು ಬಿಸಿ ಮಾಡಿದ್ರೆ ಒಡೆಯುತ್ತೆ ಅಂತ ಏನಾದರೂ ಅನ್ನಿಸ್ದಾಗ ನಾವೇನು ಮಾಡಬೇಕು ಅಂತಂದರೆ ಫಸ್ಟು ಸ್ಟವನ್ನು ಆನ್ ಮಾಡ್ಕೋಬೇಕು. ಆನ್ ಮಾಡಿಬಿಟ್ಟು ಒಂದು ಚಿಟಿಕೆ ಆಗುವಷ್ಟು ಸೋಡಾ, ಅಂದರೆ ಅಡುಗೆ ಸೋಡಾ ಅಂತ ಏನು ಹೇಳ್ತೀವಲ್ಲ, ಅದನ್ನು ಹಾಕಿ ಹಾಲಿಗೆ ಈ ಥರ ಅದನ್ನು ಚೆನ್ನಾಗಿ ಕದಲಿಸ್ಬೇಕು. ಕದಲಿಸ್ಬಿಟ್ಟು ಹಾಲನ್ನ ಕಾಯಿಸಿ ಇಡೋದ್ರಿಂದ ಯಾವುದೇ ಕಾರಣಕ್ಕೂ ಹಾಲು ಒಡ್ಕೊಳ್ಳೋದಿಲ್ಲ. ಹಾಗೆಯೇ ಬಿಸಿ ಬಿಸಿ ಮಾಡಿ ನಾವು ಹಾಲನ್ನ ಎತ್ತಿಡ್ಬೋದು. ನಿಮಗೇನಾದರೂ ಡೌಟ್ ಇದ್ದರೆ ಒಡೆಯುತ್ತೆ ಅಂತ ಈ ಒಂದು ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಹಾಲು ಒಡೆಯೋದನ್ನು ತಪ್ಪಿಸ್ಬೋದು ಸ್ನೇಹಿತರೆ. ಅದಾದಮೇಲೆ ಇಲ್ಲಿ ನಾನು ಹುಣಸೆ ಹಣ್ಣನ್ನು ತಗೊಂಡಿದ್ದೀನಿ ಸ್ನೇಹಿತರೆ. ಇದು ಒಂದೂವರೆ ವರ್ಷದ ಹುಣಸೆ ಹಣ್ಣು. ಇದನ್ನು ತಗೊಂಬಂದು ನಾನು ಒಂದೂವರೆ ವರ್ಷ ಆಗ್ತಾ ಬಂತು ಹತ್ತತ್ರ. ನೋಡಿ, ಸ್ವಲ್ಪ ಕೂಡ ಕಪ್ಪಾಗಿಲ್ಲ. ಈ ವರ್ಷದ ಒಂದು ಹೊಸ ಹುಣಸೆ ಹಣ್ಣನ್ನು ನಾವು ನೋಡಿದಾಗ ಯಾವ ಥರ ಕಲರ್ ಇರುತ್ತೋ ಅದೇ ಕಲರ್ ಇದೆ ಸ್ನೇಹಿತರೆ, ಸ್ವಲ್ಪ ಕೂಡ ಕಪ್ಪಾಗಿಲ್ಲ. ನೀವು ಈ ಥರ ಹುಣಸೆ ಹಣ್ಣನ್ನು ಸ್ಟೋರ್ ಮಾಡಿ ಇಡಬೇಕು ಅಂತಂದರೆ ಒಂದು ಯಾವುದಾದ್ರೂ ಒಂದು ಕವರಲ್ಲೋ ಅಥವಾ ಒಂದು ಬಾಕ್ಸಲ್ಲೋ ಹಾಕಿ ಅದನ್ನು ಕಟ್ಟಿಬಿಟ್ಟು ನಾವು ಫ್ರಿಜ್ಜಲ್ಲಿ ಇದನ್ನು ಸ್ಟೋರ್ ಮಾಡಬೇಕಾಗುತ್ತೆ. ಫ್ರಿಜ್ಜಲ್ಲಿ ಇಡೋದ್ರಿಂದ ಒಂದು ಎರಡು ವರ್ಷ ಅಲ್ಲ ಮೂರು ವರ್ಷ ಯೂಸ್ ಮಾಡಿದ್ರೂ ಹುಣಸೆಹಣ್ಣು ಸ್ವಲ್ಪ ಕೂಡ ಕಪ್ಪಾಗೋದಿಲ್ಲ. ಹೊಸ ಹುಣಸೆ ಹಣ್ಣು ಯಾವ ಥರ ಇರುತ್ತೋ ಅದೇ ರೀತಿಯಾಗಿ ಇರುತ್ತೆ. ನಾವು ಕಿಚನಲ್ಲಿ ಯೂಸ್ ಮಾಡ್ಕೋಬೇಕಾದ್ರೆ ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಡಬ್ಬಿಗೋ ಏನಕ್ಕಾದ್ರೂ ಹಾಕ್ಕೊಂಡು ಒಂದು ವಾರಕ್ಕೆ ಒಂದು ಸರಿ, ಅಂದರೆ ನಮ್ಗೆ ಒಂದು ವಾರಕ್ಕೆ ಎಷ್ಟು ಬೇಕೋ ಅಷ್ಟು ಹುಣಸೆ ಹಣ್ಣನ್ನು ತೆಗೆದಿಟ್ಕೊಂಡು ಅದನ್ನು ಯೂಸ್ ಮಾಡಬೇಕಾಗತ್ತೆ. ಜಾಸ್ತಿ ಜಾಸ್ತಿ ಆಚೆ ಸ್ಟೋರ್ ಮಾಡಿದಾಗ ಕಪ್ಪಾಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾವು ಯೂಸ್ ಮಾಡ್ಕೋಬೇಕು. ಈಗ ಸ್ನೇಹಿತರೆ, ಇಲ್ಲಿ ನಾನು ಒಂದು ಅರ್ಧ ಈರುಳ್ಳಿನ ತೊಗೊಂಡಿದ್ದೀನಿ. ಈ ಈರುಳ್ಳಿಲಿ ಒಂದು ಮೂರರಿಂದ ನಾಲ್ಕು ಲೇಯರಷ್ಟು ಇದನ್ನು ನಾವು ಈ ಥರ ಕಟ್ ಮಾಡಿಕೊಂಡು ತಗೋಬೇಕಾಗತ್ತೆ.
ಒಂದು ಐದರಿಂದ ಆರು ಪೀಸಸ್ನ ತಗೊಳ್ಳೋಣ. ತಗೊಂಬಿಟ್ಟು ಈ ಥರ ಸೂಜಿ ಸೂಜಿಗೆ ಥ್ರೆಡ್ ಹಾಕಿಬಿಟ್ಟು ನೋಡಿ ಏರಿಸ್ಬಿಟ್ಟು ಕಟ್ಬೋದು. ಅಥವಾ ನೀವು ಮನೇಲಿ ಏನಾದರೂ ಈ ಕಬ್ಬಿಣದ ಚಿಕ್ಕ ಚಿಕ್ಕ ತಂತಿಗಳೇನಾದರೂ ಇದ್ದರೆ ಅದಕ್ಕೂ ಕೂಡ ಕಟ್ಟಿ ನಾವಿದನ್ನು ಎಲ್ಲಿಡಬೇಕು ಅಂತಂದರೆ ಸ್ನೇಹಿತರೆ, ಮನೇಲಿ ಈ ಪಲ್ಲಿ ಅಂತಾರೆ ಅಥವಾ ಹಲ್ಲಿ ಅಂತ ಏನು ಹೇಳ್ತಾರಲ್ವ, ಹಲ್ಲಿಗಳು ಜಾಸ್ತಿ ಎಲ್ಲಿ ಓಡಾಡುತ್ತೆ ಆ ಒಂದು ಜಾಗದಲ್ಲಿ ನಾವಿದನ್ನು ಕಟ್ಟಿಬಿಟ್ಟು ಈ ಥರ ಯಾವುದಾದ್ರೂ ಒಂದು ಕಡೆ ತಗ್ಲಾಕೋದ್ರಿಂದ ಆ ಹಲ್ಲಿಗಳನ್ನ ಬರೋದನ್ನು ಅವಾಯ್ಡ್ ಮಾಡ್ಬೋದು. ನೀವು ಜಾಸ್ತಿ ಅಂದರೆ ರೂಮಲ್ಲಿ ಜಾಸ್ತಿ ಇದ್ದರೆ ರೂಮಲ್ಲಿ ಕೂಡ ತಗ್ಲಾಕ್ಬೋದು, ಅಥವಾ ಕಿಚನ್ನಲ್ಲಿ ಓಡಾಡ್ತಾ ಇದ್ದರೆ ಕಿಚನಲ್ಲಿ ಕೂಡ ಈ ಥರ ರೆಡಿ ಮಾಡಿಬಿಟ್ಟು ನಾವು ತಗ್ಲಾಕೋದ್ರಿಂದ ಇದರಿಂದ ಬರೋ ವಾಸನೆಗೆ ಪಲ್ಲಿಗಳು ಹತ್ರ ಕೂಡ ಸುಳಿಯೋದಿಲ್ಲ ಸ್ನೇಹಿತರೆ. ಅದಾದಮೇಲೆ ಇಲ್ಲಿ ನಾನು ಒಂದು ಕುಕ್ಕರ್ ಮುಚ್ಚಳ ಅಥವಾ ಕುಕ್ಕರ್ ಲಿಡ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದು ಹಳೆ ಕುಕ್ಕರ್ ಸ್ನೇಹಿತರೆ, ಒಂದು ಹತ್ತು ವರ್ಷದ ಮೇಲಾಗಿರ್ಬೋದು ಈ ಕುಕ್ಕರ್ನ ತಗೊಂಡು. ಅದರಿಂದ ಇದರ ಹ್ಯಾಂಡ್ಲು ಯಾವಾಗಲೂ ನೋಡಿ ಈ ಥರ ಲೂಸ್ ಆಗ್ತಾ ಇರುತ್ತೆ. ನಾವು ಎಷ್ಟೇ ಟೈಟ್ ಮಾಡಿದ್ರೂ ಒಂದು ಎರಡು ದಿನ ಅಥವಾ ಮೂರು ದಿನಕ್ಕೆ ಮತ್ತೆ ಇದೇ ಥರ ಲೂಸ್ ಆಗಿಬಿಡುತ್ತೆ. ಆ ರೀತಿ ಆಗಬಾರ್ದು ಅಂತಂದರೆ ನಾವೇನು ಮಾಡಬೇಕು ಅಂದರೆ ಇದನ್ನು ಫುಲ್ ಈ ಥರ ಸ್ಕ್ರೂನ ಓಪನ್ ಮಾಡ್ಕೋಬೇಕು. ಫಸ್ಟು ಓಪನ್ ಮಾಡಿಬಿಟ್ಟು ಇಲ್ಲಿ ಒಂದು ಥ್ರೆಡ್ನ ತಗೋಬೇಕು. ನೋಡಿ, ಈ ಥರ ಥ್ರೆಡ್ನ ತೊಗೋಬೋದು, ಈ ಥರ ಥ್ರೆಡ್ ಆದರೂ ತೊಗೋಬೋದು, ಅಥವಾ ನಾವು ಹೂ ಕಟ್ಟೋದಕ್ಕೆ ಅಂತ ಉಪಯೋಗಿಸ್ತೀವಲ್ಲ ಆ ಥರ ಥ್ರೆಡ್ನ ಕೂಡ ಯೂಸ್ ಮಾಡ್ಬೋದು. ನೋಡಿ, ಈ ಥರ ಒಂದು ಎರಡೆಳೆ ಥ್ರೆಡ್ನ ಮಾಡ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಈ ಥರ ಫ್ಯಾಬ್ರಿಕ್ ಗಮ್ನ ತೊಗೊಳ್ಬೇಕು. ತಗೊಂಡು ನಾವು ಥ್ರೆಡ್ಗೆ ಅಪ್ಲೈ ಮಾಡ್ಕೋಬೇಕಾಗುತ್ತೆ ಫಸ್ಟು. ನೋಡಿ, ಈ ಥರ ನಾವು ಎಷ್ಟುದ್ದ ಥ್ರೆಡ್ ತೊಗೊಂಡಿರ್ತೀವೋ ಅಷ್ಟುದ್ದ ಥ್ರೆಡ್ಗೂ ಅಪ್ಲೈ ಮಾಡ್ಕೊಂಬಿಟ್ಟು ಆ ಸ್ಕ್ರೂಗೆ ಒಂದು ಕಡೆಯಿಂದ ಸುತ್ಕೊಂಬರಬೇಕು. ನೋಡಿ, ಈ ಥರ ಇಟ್ಕೊಂಡು ಮೇಲಿಂದ ಕೆಳಗಡೆವರೆಗೂ ಹಾಗೆಯೇ ನಾವು ಥ್ರೆಡ್ ಪೂರ್ತಿ ಸುತ್ಕೊತ ಬರಬೇಕಾಗತ್ತೆ. ಪೂರ್ತಿ ಸುತ್ತಿದ್ದಾದಮೇಲೆ ನೋಡಿ, ಈ ಥರ ಪೂರ್ತಿ ಸುತ್ಕೊಂಡಿದ್ದಾದಮೇಲೆ ನಾವು ಇದಕ್ಕೆ ಮತ್ತೆ ಸ್ಕ್ರೂನ ಹಾಕ್ಕೋಬೇಕಾಗತ್ತೆ. ಕರೆಕ್ಟಾಗಿ ಅದನ್ನು ಜೋಡಿಸ್ಕೊಂಬಿಟ್ಟು ಸ್ಕ್ರೂನ ಅದರೊಳಗಡೆ ಹಾಕಿ ನೀವು ಟೈಟ್ ಮಾಡಿ ಇಡೋದ್ರಿಂದ ಸ್ನೇಹಿತರೆ, ಸ್ಕ್ರೂಗೆ ಹಾಕಿರೋವಂಥ ಥ್ರೆಡ್ಡು ಸವಿಯೋವರೆಗೂ ಕುಕ್ಕರ್ ಲಿಡ್ಡು ಅದು ಹ್ಯಾಂಡ್ಲ್ ಏನಿದೆ ಅಲ್ವಾ ಅದು ಅಳ್ಳಾಡೋದಿಲ್ಲ, ಶೇಕ್ ಕೂಡ ಆಗೋದಿಲ್ಲ ಸ್ವಲ್ಪ ಕೂಡ ಸ್ನೇಹಿತರೆ, ಅಷ್ಟು ಗಟ್ಟಿಯಾಗಿ ಇರುತ್ತೆ.
ನಾನು ಯಾವಾಗಲೂ ಇದೇ ಥರ ಮಾಡ್ಕೊಳ್ಳೋದು. ಹಬ್ಬಕ್ಕೆ ಕ್ಲೀನ್ ಮಾಡಬೇಕಾದ್ರೆ ಇದು ಥ್ರೆಡ್ ಎಲ್ಲ ಸೌದೋಗಿತ್ತು. ಈಗ ವಿಡಿಯೋ ಮಾಡಬೇಕು ಅಂತಲೇ ನಾನು ಹಾಗೇ ಇಟ್ಟಿದ್ದೆ. ನೋಡಿ, ಸ್ವಲ್ಪ ಕೂಡ ಶೇಕ್ ಆಗೋದಿಲ್ಲ, ಅಷ್ಟು ನೀಟಾಗಿ ಅದು ಥ್ರೆಡ್ಗೆ ನಾವು ಗಮ್ ಕೂಡ ಹಾಕಿರ್ತೀವಲ್ಲ, ಅಷ್ಟು ಟೈಟಾಗಿ ಇಟ್ಕೊಂಡಿರುತ್ತೆ. ಇದಾದಮೇಲೆ ನೋಡಿ, ಕುಕ್ಕರ್ ಬೆಲ್ಟ್ಗಳನ್ನ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನಾವು ಕುಕ್ಕರ್ ಬೆಲ್ಟ್ನ ಈ ಥರ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡಬೇಕಾಗುತ್ತೆ ಯಾವಾಗ್ಲೂ. ಅಡುಗೆ ಎಲ್ಲ ಮಾಡಿದ್ದಾದಮೇಲೆ ನಾವು ಪಾತ್ರೆಗಳೆಲ್ಲ ಏನು ತೊಳ್ಕೊತೀವಲ್ಲ, ತೊಳೆದಿದ ಮೇಲೆ ನಾವು ಕುಕ್ಕರ್ ಬೆಲ್ಟ್ನ ತೆಗೆದು ಈ ಥರ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡಬೇಕಾಗುತ್ತೆ. ಎಷ್ಟು ಟೈಟಾಗಿರುತ್ತೆ ಅಂದರೆ ಸ್ನೇಹಿತರೆ, ನೀವು ಐದರಿಂದ ಆರು ವರ್ಷ ಯೂಸ್ ಮಾಡಿದ್ರೂ ಒಂದು ಬೆಲ್ಟ್ ಕೂಡ ಹಾಳಾಗೋದಿಲ್ಲ. ಹಾಳಾಗಿರುವಂಥ ಬೆಲ್ಟ್ಗಳು ಕೂಡ ಬಿಸಾಡ್ದಿರ ನೀವು ಈ ಥರ ಸ್ಟೋರ್ ಮಾಡಿ ಒಂದು ಸರಿ ಯೂಸ್ ಮಾಡಿ ನೋಡಿ, ಆವಾಗ ಅದ್ರ ರಿಸಲ್ಟ್ ನಿಮಗೇ ಗೊತ್ತಾಗುತ್ತೆ. ಈಗ ಸ್ನೇಹಿತರೆ, ಇಲ್ಲಿ ನಾನು ಒಂದು ಬಾಕ್ಸ್ಗೆ ಅಕ್ಕಿನ ಹಾಕಿ ಇಟ್ಕೊಂಡಿದ್ದೀನಿ. ಈ ಥರ ಅಕ್ಕಿನ ಹಾಕಿ ನಾವು ಸ್ಟೋರ್ ಮಾಡಿದಾಗ ಕೆಲವೊಂದು ಸರಿ ಕಪ್ಪು ಹುಳಗಳು ಬಂದುಬಿಡುತ್ತೆ ಅಕ್ಕಿ ಒಳಗಡೆ. ಕೆಲವೊಂದು ಸರಿ ನಾವು ಅಕ್ಕಿ ಒಂದು ಇಪ್ಪತ್ತೈದು ಕೆ ಜಿ ಅಕ್ಕಿ ಪ್ಯಾಕೆಟ್ಗಳನ್ನ ಕೂಡ ತಂದು ಸ್ಟೋರ್ ಮಾಡ್ತೀವಿ. ಆವಾಗ ಬೇಗ ಖಾಲಿ ಆಗಿಲ್ಲ ಅಂತಂದರೆ ಅಲ್ಲಿ ಕೂಡ ಹುಳಗಳು ಬರೋ ಚಾನ್ಸಸ್ ಇರುತ್ತೆ. ಆಗ ನಾವೇನು ಮಾಡಬೇಕು ಅಂತಂದರೆ ನೋಡಿ, ಈ ಥರ ಕಲ್ಲು ಉಪ್ಪನ್ನು ತಗೊಂಡು ಅಕ್ಕಿ ಒಳಗಡೆ ಮಿಕ್ಸ್ ಮಾಡಬೇಕಾಗತ್ತೆ. ಅಂದರೆ ಅಕ್ಕಿ ಏನಾದರೂ ಜಾಸ್ತಿ ಇದ್ದರೆ ನಾವು ಒಂದು ಇಡೀ ಅಥವಾ ಒಂದು ಬೊಕ್ಸೆ ಆ ಥರ ನಾವು ಉಪ್ಪನ್ನು ಸೇರಿಸ್ಕೋಬೇಕಾಗತ್ತೆ. ಅಕ್ಕಿ ಕ್ವಾಂಟಿಟಿ ಕಡಿಮೆ ಇದ್ದಾಗ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ರೈಸ್ ಮಾಡಬೇಕಾದ್ರೆ ನಮಗೆ ಇದು ಉಪ್ಪು ಉಪ್ಪಾಗಲ್ವ ಅಂತ ನಿಮಗೆ ಅನ್ನಿಸ್ಬೋದು. ಆ ಥರ ಏನಾದರೂ ಇದ್ದಾಗ ಅಕ್ಕಿನ ಒಂದು ನಿಮಿಷದ ಕಾಲ ನೆನೆ ಹಾಕ್ಬಿಟ್ಟು ಆಮೇಲೆ ನಾವು ತೊಳೆದು ರೈಸ್ನ ಮಾಡ್ಕೊಳ್ಳೋದ್ರಿಂದ ಅದು ಉಪ್ಪಿನಂಶ ಎಲ್ಲ ನೀರಲ್ಲಿ ಹೋಗಿರುತ್ತೆ. ಆಗ ನಮಗೆ ರೈಸಲ್ಲಿ ಅಷ್ಟು ಉಪ್ಪಿನಂಶ ಸಿಗೋದಿಲ್ಲ. ಅದಾದಮೇಲೆ ಇಲ್ಲಿ ನಾವು ಕೆಲವೊಂದು ಸರಿ ಮನೆಗೆ ಬೇಕಾಗಿರೋವಂಥ ಕಾಳುಗಳನ್ನ ತೊಗೊಂಬರ್ತೀವಿ. ಕಾಳನ್ನು ತಂದು ಸ್ಟೋರ್ ಮಾಡಿ ಇಟ್ಟಾಗಲೂ ಕೂಡ ಅಷ್ಟೇ, ಅದರಲ್ಲಿ ಕೂಡ ಸ್ವಲ್ಪ ಹುಳಗಳು ಬಂದುಬಿಡುತ್ತೆ. ಆ ಥರ ಹುಳಗಳನ್ನ ನಾವು ಅವಾಯ್ಡ್ ಮಾಡಬೇಕು ಅಂತ ಅಂದರೆ ಒಂದು, ನಾವು ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡಬೇಕಾಗತ್ತೆ. ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡೋದ್ರಿಂದ ಅದರದ್ದು ಕಲ್ಲರು ಚೇಂಜ್ ಆಗೋದಿಲ್ಲ, ಹಾಗೆಯೇ ಹುಳಗಳು ಕೂಡ ಬರೋದಿಲ್ಲ. ಇನ್ ಕೇಸ್ ಏನಾದರೂ ನಿಮ್ಮ ಮನೇಲಿ ಫ್ರಿಜ್ ಇಲ್ಲ ಅಂತಂದರೆ ನೋಡಿ, ಈ ಥರ ಒಂದು ಬಾಣಲಿನ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಬಿಸಿಯಾಗಿರೋವಂಥ ಬಾಣಲೆಗೆ ಏನು ಹುಳಗಳು ಬಂದಿರುತ್ತೋ ಆ ಥರ ಕಾಳುಗಳನ್ನ ಹಾಕಿ ಒಂದು ಹದಿನೈದರಿಂದ ಒಂದು ಇಪ್ಪತ್ತು ಸೆಕೆಂಡ್ ಅಷ್ಟೇ ಸ್ನೇಹಿತರೆ, ತುಂಬ ಉರಿಯೋ ಹಾಗಿಲ್ಲ, ಒಂದು ಹದಿನೈದರಿಂದ ಇಪ್ಪತ್ತು ಸೆಕೆಂಡು ಆ ಬಿಸಿ ಬಾಣಲಿಗೆ ಹಾಕಿ ಇಟ್ಟು ಆನಂತರ ಅದನ್ನು ಒಂದು ಬಾಕ್ಸ್ಗೇನಾದರೂ ಸ್ಟೋರ್ ಮಾಡಿ ಇಡೋದ್ರಿಂದ ಮತ್ತೆ ತುಂಬ ದಿನಗಳ ಕಾಲ ಹುಳಗಳು ಆಡದೇ ಇರೋ ಹಾಗೆ ನಾವು ಕಾಳುಗಳನ್ನ ಸಂರಕ್ಷಣೆ ಮಾಡ್ಕೋಬೋದು.
ಸ್ನೇಹಿತರೆ, ಈ ಒಂದು ಟಿಪ್ಸ್ಗಳು ನಾನು ರೆಗ್ಯುಲರಾಗಿ ನನ್ನ ಕಿಚನ್ನಲ್ಲಿ ಯಾವಾಗಲೂ ಯೂಸ್ ಮಾಡ್ಕೋತಾ ಇರ್ತೀನಿ. ಅದೇ ಟಿಪ್ಸ್ಗಳನ್ನ ಇವತ್ತು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ. ಯಾವಾಗಲೂ ನಮಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.